ನೋಡಿ, ನಮ್ಮ ಪೂರ್ವಿಕರ ಪ್ರಜ್ಞೆ ಎಷ್ಟು ಎಚ್ಚರವಾಗಿತ್ತು ಅಂತಂದ್ರೆ, ಎಲ್ಲೆಲ್ಲಿ ನೀರು ಹರಿಯುತ್ತೋ ಅಲ್ಲೆಲ್ಲ ಕೂಡ ಕೆರೆಗಳನ್ನ ಕಟ್ಟಿದ್ದಾರೆ. ಎಲ್ಲಿ ಹೆಚ್ಚು ನೀರು ಹರಿಯುತ್ತೋ ಅಲ್ಲಿ ದೊಡ್ಡ ಕೆರೆಗಳನ್ನ ಕಟ್ಟಿದ್ದಾರೆ. ಇದು ದೊಡ್ಡ ಕೆರೆ ಮುಳಬಾಗಿಲು ತಾಲೂಕಿನ ನಂಗಲಿ ಪಕ್ಕದಲ್ಲಿರ್ತಕ್ಕಂಥ ಕೆರೆ ಮುಂದೆ ಇದ್ದೇವೆ. ನೀವು ಗಮನಿಸ್ತಾ ಇದ್ದೀರಿ, ನಂಗ್ಲಿ ಕೆರೆ ಈಗ ತುಂಬಿದ್ದು ಕೋಡಿ ಹರಿತಾ ಇದೆ. ಈ ಭಾಗದ ಒಂದು ದೊಡ್ಡ ಕೆರೆ ಕೋಡಿ ಹರಿದಾಗ ಎಂತಹ ಚಿತ್ರವನ್ನು ನಾವು ಗಮನಿಸ್ಬೋದು ಅನ್ನೋದಕ್ಕೆ ಇಲ್ಲಿ ಹರಿತಾ ಇರುವಂಥ ಕೋಡಿ ನಮಗೆ ಸಾಕ್ಷಿ. ಅದಕ್ಕೆ ಕೆಲವರು ಹೇಳ್ತಾರೆ, ಅದರಲ್ಲೂ ವಿಶೇಷವಾಗಿ ಈ ಊರಿನ ಚಂದ್ರಶೇಖರ್ ನಂಗ್ಲಿ ಅವರು, ನೀವು ಕೇಳಿರ್ತೀರಿ, ಬಹಳ ದೊಡ್ಡ ಸಾಹಿತಿ. ಅವರೊಂದು ಮಾತು ಹೇಳ್ತಾರೆ, ನಮ್ಮೂರಿನ ಕೆರೆ ತುಂಬಿ ಕೋಡಿ ಹರಿದ್ರೆ ಅದು ನಯಾಗರ ಫಾಲ್ಸ್ ತರ ನಮ್ಗೆ ಕಾಣಿಸ್ತದೆ ಅಂತ. ಹಾಗೇನೆ ಅವರೇನೆ ಇನ್ನೂ ಒಂದು ಮಾತು ಹೇಳ್ತಾ ಇದ್ರು, ಏನು ಅಂತಂದ್ರೆ ಅವ್ರ ಪೂರ್ವಿಕರು ಹೇಳ್ತಾ ಇದ್ರಂತೆ, ಚೆರುವು ನಿಂಡಿತೆ ನಂಗ್ಲಿ ಲೇದು అంటే ಎಂಗ್ಲಿ ಅಂತ. ಅಂದ್ರೆ ಕೆರೆ ತುಂಬಿದ್ರೆ ನಂಗ್ಲಿ, ಇಲ್ಲ ಅಂತಂದ್ರೆ ಎಂಜಿಲು ಅಂತ. ಕೆರೆ ತುಂಬಿಲ್ಲ ಅಂತಂದ್ರೆ ಈ ಭಾಗದ ಜನರಿಗೆ ಬದುಕೋದು ಬಹಳ ಕಷ್ಟ. ಯಾಕೆ ಅಂತಂದ್ರೆ ಈ ಭಾಗದ ಅತಿ ದೊಡ್ಡ ಕೆರೆ ಇದೇ ಆಗಿದ್ದು, ಈ ಭಾಗದ ನೂರಾರು ಮಂದಿ, ಸಾವಿರಾರು ಮಂದಿ ರೈತರಿಗೆ, ಒಂದು ಹಳ್ಳಿ ಅಂತಲ್ಲ, ಇಲ್ಲಿ ಹತ್ತಾರು ಹಳ್ಳಿಗಳಿದ್ದಾವೆ. ಆ ಹತ್ತಾರು ಹಳ್ಳಿಗಳಿಗೆ ಈ ಕೆರೆ ಮೂಲವಾಗಿದೆ. ಇದು 26 ಕಿಲೋಮೀಟರ್ ಆಚೆಗೆ ಇರ್ತಕ್ಕಂತಹ ಕುರುಡುಮಲೆ ಅನ್ನುವಂಥ ಊರೇನಿದೆ, ಆ ಬೆಟ್ಟದಲ್ಲಿ ಹುಟ್ಟುವಂತ ನದಿ. ಇದನ್ನ ಕೌಂಡಿನ್ಯ ನದಿ ಅಂತ ಕರೀತೇವೆ. ಇದನ್ನ ಈ ಭಾಗದವರು ನಂಗ್ಲಿ ಹೊಳೆ ಅಂತಲೂ ಕರೀತಾರೆ. ಕೌಂಡಿನ್ಯ ನದಿಯ ಇನ್ನೊಂದು ಹೆಸರು ನಂಗ್ಲಿ ಹೊಳೆ. ಇದು ಇಲ್ಲಿವರೆಗೂ 26 ಕಿಲೋಮೀಟರ್ ಹರ್ಕೊಂಡು ಇನ್ನು ಮುಂದೆ ಮುಷ್ಟೂರು, ಮಾಡಿ, ಆಂಧ್ರ ಪ್ರದೇಶದ ಮಾಡಿ, ಹೀಗೆ ಮುಂದೆ ಆಂಧ್ರ ಪ್ರದೇಶ, ತಮಿಳುನಾಡು ಸೇರುವಂತ ನದಿ ಇದಾಗಿದೆ ಅನ್ನುವಂಥದ್ದು. ನೋಡಿ, ನಮ್ಮ ಪೂರ್ವಿಕರ ಪ್ರಜ್ಞೆ ಎಷ್ಟು ಎಚ್ಚರವಾಗಿತ್ತು ಅಂತಂದ್ರೆ, ಎಲ್ಲೆಲ್ಲಿ ನೀರು ಹರಿಯುತ್ತೋ ಅಲ್ಲೆಲ್ಲ ಕೂಡ ಕೆರೆಗಳನ್ನ ಕಟ್ಟಿದ್ದಾರೆ. ಈ ಭಾಗದಲ್ಲಿ ಅಂದ್ರೆ ಈ ಒಂದು ತಾಲೂಕಲ್ಲೇನೆ 77 ದೊಡ್ಡ ಕೆರೆಗಳಿದ್ವು ಅನ್ನೋದನ್ನ ನಾವು ಗಮನಿಸ್ಬೇಕು. ಸಣ್ಣ ಕೆರೆಗಳು ಹೇಗಿದ್ವು ಅಂತಂದ್ರೆ, ಒಂದು ದೊಡ್ಡ ಕೆರೆ ಇದ್ರೆ ಒಂದು 7-8 ಕೆರೆಗಳು ಸಣ್ಣ ಕೆರೆಗಳು. ಅಂದ್ರೆ 77 ದೊಡ್ಡ ಕೆರೆಗಳಿದ್ರೆ ಒಂದು 500 ಚಿಲ್ಲರೆ ಕೆರೆಗಳು ಸಣ್ಣ ಕೆರೆಗಳಿದ್ವು ಈ ಭಾಗದಲ್ಲೇನೆ. ಅಂತಂದ್ರೆ ನಮ್ಮ ಪೂರ್ವಿಕರು ಎಷ್ಟೊಂದು ಕೆರೆಗಳನ್ನ ಕಟ್ಟಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು. ನಮಗೆ ಆ ಎಚ್ಚರ ಇಲ್ಲ. ನಾವು ನೀರು ಬಗ್ಗೆ ಮಾತಾಡ್ತೇವೆ, ನೀರನ್ನ ಕಾಪಾಡೋದ್ರ ಬಗ್ಗೆ ಮಾತಾಡ್ತೇವೆ, ಆದರೆ ಕಾರ್ಯರೂಪದಲ್ಲಿ ನಾವೇನನ್ನು ಕೂಡ ಮಾಡೋದಿಲ್ಲ. ನಮ್ಮ ಮಾತಿನ ಏನು ಮಾತಿನಲ್ಲಿ ತೋರಿಸುವಂಥ ಏನು ನಾವೊಂದು ಕಾಳಜಿಯನ್ನು ಕೃತಿ ರೂಪಕ್ಕೆ ಇಳಿಸೋದೇ ಇಲ್ಲ ಅನ್ನೋದಕ್ಕೆ ನಾವು ಕಳೆದ 100 ವರ್ಷಗಳಲ್ಲಿ ಹೆಚ್ಚಿನ ಕೆರೆಗಳನ್ನು ಕಟ್ಟಿಯೇ ಇಲ್ಲ. ನಾವೇನು ಕೆರೆಗಳು ನೋಡ್ತಾ ಇದ್ದೀವಿ, ಇವೆಲ್ಲವೂ ಬಹುತೇಕವು 500 ವರ್ಷಗಳ ಹಿಂದೆ ಕಟ್ಟಿರುವಂತಹ ಕೆರೆಗಳು, ಬಹುತೇಕ ಕೆರೆಗಳು. ಈ ಎಲ್ಲ ಕೆರೆಗಳು, ಈ ಕೆರೆನೇ ನೀವು ಇದು ಮಾಡ್ಕೊಳ್ಳ ಒಂದು ಉದಾಹರಣೆಯಾಗಿ ತಗೊಳ್ಳಿ, ಕನಿಷ್ಠ 1000 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥದ್ದು. ಮತ್ತು ಅನೇಕ ಶಾಸನಗಳಲ್ಲಿ ನಂಗಲಿ ಹೆಸರು ಬಂದಿದೆ. ಒಂದು ಊರಿನ ಹೆಸರು ಬಂದಿದೆ ಅಂತಂದರೆ ಆ ಊರಲ್ಲಿ ಒಂದು ಕೆರೆ ಇತ್ತು ಅಂತ ಅರ್ಥ. ಕೆರೆ ಇಲ್ಲದೇನೆ ಊರು ನಿರ್ಮಾಣ ಆಗ್ತಾ ಇರಲಿಲ್ಲ. ಒಂದು ಊರಲ್ಲಿ ಒಂದು ಊರು ನಿರ್ಮಾಣ ಆಗಿದೆ ಅಂತಂದರೆ ಅದರ ಪೂರ್ವದಲ್ಲಿನೇ ಒಂದು ಕೆರೆ ನಿರ್ಮಾಣ ಆಗಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ಯಾವ ಕಾಲದಿಂದ ನಂಗಲಿಯ ಹೆಸರು ಪ್ರಸ್ತಾಪ ಆಗುತ್ತೋ ಆ ಕಾಲದಿಂದಲೇ ಈ ಭಾಗದಲ್ಲಿ ಕೆರೆ ಅಥವಾ ಕೆರೆಗಳು ನಿರ್ಮಾಣ ಆಗಿದ್ದಾವೆ. ಕೆರೆ ಇಲ್ಲದೆ ಊರಿಲ್ಲ. ಇದು ಯಾಕೆ ನಮಗೆ ಮುಖ್ಯ ಅಂತಂದರೆ ಈ ಭಾಗದ ಜನರಿಗೆ ಇದೊಂದು ಜೀವನದಿ.